ಹರಿತಾ, ಹೆಂಗಿತ್ತು ನನ್ನ ಪರ್ಫಾರ್ಮೆನ್ಸು? ನಿಮ್ಮ ಅತ್ತೆ ಫುಲ್ಲು ಡರ್ಗಯ್ಯ.
ಸೂಪರ್ ಸೂಪರ್, ನೀವಿಬ್ರು ಅಂತೂ ನಮ್ಮ ಅಪ್ಪ ಅಮ್ಮ ಅಂತಾನೆ ನಂಬಿಟ್ಟಿದ್ದಾರೆ ನಮ್ಮ ಅತ್ತೆ. ಹ್ಮ್ ತಿನ್ಯಾಕ್ ತಡ, ಬೀಗ್ರೂಟ ಮಾಡ್ಸಿದೀವಿ ಅಂತ ಹೇಳಿದ್ರಲ್ಲ, ಮಟನ್ ಊಟ ಗಮ್ಮಂತ ವಾಸನೆ ಬತ್ತೈತೆ, ಬೇಗ ತಗೊಂಬರ್ರಿ, ಊಟ ಮಾಡ್ಕೊಂಡು ಹೋಗೋಣ. ಜಾಸ್ತಿ ಇವತ್ತು ಇಲ್ಲೇ ಇದ್ರೆ ನಮಗೆ ಡೇಂಜರು, ಯಾರಾದ್ರೂ ಬಂದು ಅನುಮಾನ ಪಟ್ಟು ಇನ್ನೇನಾದ್ರೂ ಪ್ರಶ್ನೆ ಕೇಳೋದಕ್ಕೆ ಮುಂಚೆ ಬೇಗ ಊಟಕ್ಕೆ ಬಡ್ಸು, ಹೋಗೋಣ. ಇರಮ್ಮ, ಹೋಗುವಂತೆ. ಇನ್ನೂನು ನಮ್ಮತ್ತೆ ಇನ್ನೂನು ನಮ್ಮ ಊರಿನ ಹೆಂಗಸರಿಗೂ ಎಲ್ಲರಿಗೂ ತೋರಿಸ್ಬೇಕು ಅಂತ ಇದ್ದಾರೆ. ಹ್ಮ್ ಅವರೆಲ್ಲರಿಗೂ ಊಟ ಕೇಳೋರು, ಅದಕ್ಕೇನೆ ಸ್ವಲ್ಪ ಜಾಸ್ತಿನೇ ಮಟನ್ ತಗೊಂಬಂದು ಚಿಕನ್ ತಗೊಂಬಂದು ಸಾಂಬಾರು ಮಾಡಿದ್ದಾರೆ. ಅವ್ರ ಹತ್ರ ಎಲ್ಲರ ಹತ್ರನೂ ನೀವು ಗೊತ್ತಾಗಿ ಇರಬೇಕು. ಹ್ಮ್ ಹಂಗ.
ಆ ನಿಮ್ಮೂರಲ್ಲಿ ಎಲ್ಲರಿಗೂ ನಮ್ಮನ್ನು ಪರಿಚಯ ಮಾಡ್ಕೊಡ್ಬೇಕು ಅಂತ ಐತ ನಿಮ್ಮ ಅತ್ತೆ. ಅಯ್ಯಯ್ಯೋ, ನಮಗೆ ಭಯವಾಗ್ತೈತಲ್ಲ ಮಾರಿತಾ. ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆಗಿ ಸಿಗಾಕಂಡ್ರೆ ಆಮೇಲೆ ಕಂಬಿ ಅನಿಸ್ಬೇಕಾಗುತ್ತೆ ನಾವಿಬ್ರು. ಹಿಂಗೆ ಸುಳ್ಳು ಹೇಳ್ಕೊಂಡ್ ಬಂದಿದ್ದೀವಿ ಅಂತನ ಇವಳು ಹೆಂಗೋ ಬಚಾವಾಗ್ಬೋದು, ನಾನು ಪೊಲೀಸ್ ಡ್ರೆಸ್ನಾಗಿದ್ದೀನಿ. ಇದೆಲ್ಲ ಬೇಡ ಬಿಡಮ್ಮ, ಯಾರು ಬೇಡ, ಬೇಗ ಊಟಕ್ಕೆ ಬಡಿಸ್ಬಿಡು, ಹೋಗ್ಬಿಡ್ತೀವಿ.
ಅಯ್ಯೋ, ನೀವ್ ಯಾಕೆ ಹೆದರ್ಕೊಂತೀರಾ? ನೀವೇನು ಹೆದರ್ಕೋಬೇಡ್ರಿ. ಈ ಊರಿನ ಹೆಂಗಸರು ಎಲ್ಲರೂ ಯಾರಿಗೂ ಓದಿಲ್ಲ ಅಂತ ಬುದ್ಧಿವಂತರು ಯಾರು ಇಲ್ಲ. ಹಾ, ನಿಮ್ಮ ಮೇಲೆ ಯಾರು ಅನುಮಾನ ಪಟ್ಟು ಏನು ಕೇಳೋದಿಲ್ಲ. ನೀವೊಂದ್ ಸ್ವಲ್ಪ ಗೊತ್ತಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ತರ ಬಿಹೇವ್ ಮಾಡ್ರಿ ಸಾಕು, ಎಲ್ಲ ಹೆದರ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಹ್ಮ್
ಹೌದಾ? ಅಯ್ಯೋ, ನನಗೆ ಯಾಕೋ ಭಯವಾಗ್ತೈತೆ ಕಣಮ್ಮ ಹರಿತಾ.
ಅಯ್ಯೋ, ಭಯ ಯಾಕೆ ಪಡ್ತೀರಾ? ಏನು ಹೆದರ್ಕಮಕ್ ಹೋಗ್ಬೇಡ್ರಿ, ಏನು ತೊಂದರೆ ಆಗಲ್ಲ. ಕುತ್ಕೊಳ್ರಿ, ಹೇಳ್ತೀನಿ. ಹಾ, ಕುತ್ಕೊಳ್ರಿ ಮಂಚದ ಮ್ಯಾಕೆ ಕುತ್ಕೊಂಡಿರ್ರಿ. ನಮ್ಮ ಅತ್ತೆನ ಕರ್ಕೊಂಬತ್ತೀನಿ. ನಮ್ಮ ಅತ್ತೆ ಆ ಹೆಂಗಸರನ್ನೆಲ್ಲರನ್ನೂ ಕರ್ಕೊಂಬರಕ್ ಹೋಗಿರ್ಬೇಕು, ಇಲ್ಲ ಬರ್ತಾರೇನೋ ಅಂತ ಹೊರಗೆ ನಿಂತಿರ್ಬೇಕು. ಹ್ಮ್ ಅತ್ತೆ ಅತ್ತೆ ಇದೀರ ಹೊರಗೆ? ಬರ್ರಿ, ನಮ್ಮ ಅಪ್ಪ ಅಮ್ಮ ಯಾ ಬಂದು ಓಟತ್ತಾತು, ನೀವು ಯಾಕೆ ಅಲ್ಲಿಗೆ ನಿಂತ್ಕೊಂಡು ಕಾಯ್ತಾ ಇದ್ದೀರಾ ಹೇಳ್ರಿ? ಹಾ, ಬರ್ರಿ ಬೇಗ, ಅವ್ರಿಗೆ ಡ್ಯೂಟಿಗೆ ಟೈಮ್ ಆಗುತ್ತೆ, ಹೊತ್ತಾಗುತ್ತೆ, ಹೋಗ್ಬೇಕಂತೆ, ಬೇಗ ಊಟಕ್ಕೆ ಇಡ್ಬರ್ರಿ. ಹಾ.
ಅಮ್ಮ ಬಾರಮ್ಮ, ಪಾಪ ಅವರು ಡ್ಯೂಟಿಗೆ ಹೋಗ್ಬೇಕಂತೆ.
ಅಯ್ಯೋ, ಅಪರೂಪಕ್ಕೆ ಬಂದಿದ್ದೀರಾ, ಈಗಲೂ ಡ್ಯೂಟಿ ಅನ್ಬೇಕಾ? ಸುಮ್ಮನೆ ರಜಾ ಹಾಕ್ರಿ ಇವತ್ತು. ನಮ್ಮ ಊರಿನ ಹೆಂಗಸರು ಗಂಡಸರು ಎಲ್ಲ ಬರ್ತಾರೆ, ಎಲ್ಲರಿಗೂ ಮಾಡಿದೀವಿ. ಇವರಿಬ್ರು ಮದುವೆ ಆದಾಗಿಂದ ಏನು ಮಾಡಿರ್ಲಿಲ್ವಲ್ಲ, ಇದನ್ನೇ ಒಂದ್ ಸ್ವಲ್ಪ ಜಾಸ್ತಿ ತಂದು ಮಾಡೋಣ ಅಂತ ಒಂದು ಹತ್ತು ಕೆಜಿ ಮಟನ್, ಒಂದು ಐದು ಕೆಜಿ ಚಿಕನ್ ಎಲ್ಲ ಮಾಡಿದೀವಿ. ಹಾ, ನಮ್ಮ ಊರಿನ ಹೆಂಗಸರು ಬರ್ತಾರೆ, ಅವ್ರನ್ನು ಮಾತಾಡ್ಸ್ಕೊಂಡು ನಿಧಾನಕ್ಕೆ ಹೋಗಿರಂತೆ, ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡೋಣ. ಹಾ ಲಸ್ಮಕ್ಕ, ಬಾನು, ಭಾಗ್ಯಮ್ಮ ಬರ್ರಿ ಬರ್ರಿ. ಎಲ್ಲಿ ಗುಂಡಜ್ಜಿ, ರಂಗಮ್ಮ, ನಿಂಗಮ್ಮ ಯಾರು ಬರ್ಲಿಲ್ವೇ? ಬರ್ರಿ ಬರ್ರಿ. ನೋಡು, ನಮ್ ಬೀಗರು ಪೊಲೀಸು ಪೊಲೀಸ್ ಡ್ರೆಸ್ ಹಾಕೊಂಡೆ ಬಂದವ್ರೆ. ಹಾ ಬರ್ರಿ, ಕೇಳ್ತಿದ್ರಲ್ಲ ಪೊಲೀಸು ಪೊಲೀಸು ಅಂತ ಬರೇ ಕೊಚ್ಕಮದೆ ಆತು, ಒಂದ್ ದಿವ್ಸನು ಮನೆಗೆ ಬಂದಿದ್ ನೋಡ್ಲೇ ಇಲ್ಲ ಅಂತಾನ. ಬರ್ರಿ, ಇವಾಗ ಹಾಕೊಂಡ್ ತುಂಬಾ ನೋಡ್ ಬರ್ರಿ, ಗಂಡ ಹೆಂಡತಿ ಇಬ್ರು ಬಂದೇವ್ರೆ. ಹಾ ನಮಸ್ಕಾರ ಸರ್, ನನ್ನ ಹೆಸರು ಲಕ್ಷ್ಮಿ ಅಂತ, ಇವಳ ಹೆಸರು ಭಾಗ್ಯಮ್ಮ, ಅವಳ ಹೆಸರು ಬಾನು ಅಂತಾನ. ಹಾ ಹಾ ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿದ್ದೀರೇನಕ್ಕ?
ಹೌದಾ, ತುಂಬ ಸಂತೋಷನಮ್ಮ. ಹಾಂ, ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಹಾಂ ಹಾಂ.
ಹ್ಞೂ ಸರ್, ತುಂಬಾ ಚೆನ್ನಾಗಿದ್ದೀವಿ. ಹೇ, ನಿಮ್ಮ ಹೆಸರು ಏನ್ ಸರ್?
ನನ್ನ ಹೆಸರು ಇನ್ಸ್ಪೆಕ್ಟ್ರು ನಾಗರಾಜ್ ಅಂತ ಕಣಮ್ಮ. ಹಾಂ, ಇವಳು ನಮ್ಮ ಮನೆಯವಳು. ಹಾಂ.
ನಮಸ್ಕಾರ, ನನ್ನ ಹೆಸರು ಚಂದ್ರಕಲಾ ಅಂತನ. ಹೌದಾ, ತುಂಬಾ ಸಂತೋಷ. ಸರ್, ನೀವು ಯಾವ ಊರಲ್ಲಿ ಸರ್ ಡ್ಯೂಟಿ ಮಾಡೋದು? ಯಾವ ಏರಿಯಾ ನಿಮ್ದು ಸ್ಟೇಷನ್ ಇರೋದು?
ಅಯ್ಯೋ, ನಮ್ದು ಈ ಕಡೆ ಅಲ್ಲ ಬಿಡಮ್ಮ, ನಮ್ಮದು ಬೆಂಗಳೂರಲ್ಲಿ. ಹಾಂ ಹಾಂ, ನಿಮಗೆ ಗೊತ್ತಾಗಲ್ಲ, ನೀವು ಹಳ್ಳಿ ಹೆಂಗಸ್ರಲ್ವಾ? ಬೆಂಗಳೂರಲ್ಲಿ ಏರಿಯಾಗಳು ತುಂಬ ಇದ್ದಾವೆ. ಅಲ್ಲಿ ನಿಮಗೆಲ್ಲ ಗೊತ್ತಿರಲ್ಲ, ಯಾಕೆಂದರೆ ನೀವು ಹಳ್ಳಿ ಜನ ಅಲ್ವಾ, ಬೆಂಗಳೂರು ಕಡೆಗೆ ಬರೋದು ಅಪರೂಪ. ಹಳ್ಳಿಲೇ ನೀವು ಕೂಲಿನೋ ನಾಲಿನೋ ಮಾಡ್ಕೊಂಡು ಜೀವನ ಮಾಡ್ತೀರಾ, ನಿಮಗೆ ಹೇಳಿದ್ರೆ ಗೊತ್ತಾಗಲ್ಲ ಬಿಡು. ಹಾಂ
ಸರ್, ಹಂಗೆಲ್ಲ ತಿಳ್ಕೊಬೇಡಿ ಸರ್, ನಮಗೂ ಎಲ್ಲ ಗೊತ್ತು. ಬೆಂಗಳೂರಿಗೂ ಹೋಗಿದೀವಿ, ಮೈಸೂರಿಗೂ ಹೋಗಿದೀವಿ, ಎಲ್ಲ ಕಡೆ ಸುತ್ತಾಡಿದೀವಿ ನಾವು. ಹಾ, ಅದು ಅಲ್ದೇನೆ ನೀವು ಯಾವ ಏರಿಯಾ ಅಂತ ಹೇಳ್ರಿ, ನಾವು ಒಂದ್ಸಲ ಬೆಂಗಳೂರಿಗೆ ಬಂದಾಗ ನಿಮ್ಮನ್ನ ಮಾತಾಡ್ಸಕ್ಕೆ ಅನುಕೂಲ ಆಗುತ್ತೆ. ನಮಗೂ ಏನಾನ ತೊಂದರೆ ಆದ್ರೆ ನಿಮ್ಗೆ ಹೇಳ್ಬೋದಲ್ಲ ಅಂತಾನ. ಹಾ, ಯಾವ ಏರಿಯಾ ಅಂತ ಹೇಳ್ರಿ ಸರ್. ಹೇಳ್ರಿ ಸರ್, ನೀವು ಇಂಥ ಏರಿಯಾ ಅಂತ ಹೇಳ್ರಿ. ನಾವು ಯಾವಾಗಾದ್ರೂ ನಮ್ಮ ತಂಗಿ ಮನೆಗೋ ನಮ್ಮ ಅತ್ತೆಯವ್ರ ಮನೆಗೋ, ಬೆಂಗಳೂರಾಗ ಮಸ್ತಾಗಿದ್ದಾರೆ ನಮ್ಮ ರಿಲೇಷನ್, ಹಾ, ಅಲ್ಲಿಗೆ ಬಂದಾಗ ಏನಾನ ಹತ್ರ ಆದ್ರೆ ಹಂಗೇನೆ ನಿಮ್ಮ ಮನೆಗೂ ನಿಮ್ಮ ಸ್ಟೇಷನ್ಗೂ ಬಂದು ಮಾತಾಡ್ಸ್ಕೊಂಡ್ ಬರ್ಬೋದಲ್ಲ ಅಂತಾನ. ಹಾ, ಹೇಳ್ರಿ, ಪರವಾಗಿಲ್ಲ. ಲಸ್ಮಕ್ಕನ್ ತಂಗಿ ಅಲ್ಲೇ ಬೆಂಗಳೂರಾಗೆ ಇದ್ದಾಳೆ. ಅವಳ ಗಂಡನೂ ಯಾವ್ದೋ ಕೆಲಸದಾಗ ಇದ್ದಾಳೆ ಅಲ್ವೇನೆ ಲಸ್ಮಕ್ಕ? ಹ್ಞೂ ಸರ್, ನನ್ನ ತಂಗಿ ಗಂಡ ಬೆಂಗಳೂರಾಗೆ ಯಾವ್ದೋ ಬಿ ಬಿ ಎಂ ಪಿಲಿ ಏನೋ ಕೆಲಸ ಮಾಡ್ಕೊಂಡಿದ್ದಾರೆ ಅವರು. ಹಾ, ನನ್ನ ತಂಗಿ ಅಲ್ಲೇ ಯಾವ್ದೋ ಕೆಲ್ಸಕ್ಕೆ ಹೋಗ್ತಾಳೆ ಅವಳುನು. ನಮ್ಮ ತಂಗಿ ಗಂಡ ಗೌರ್ಮೆಂಟ್ ಕೆಲಸದಾಗಿರೋದು. ಹಾ, ಹೇಳ್ರಿ ಸರ್.
ಅಯ್ಯಯ್ಯಪ್ಪ, ಇದ್ಯಾವ್ದಪ್ಪ ಯಮ್ಮ ಹಿಂಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತೈತಿ. ತಂಗಿ ಗಂಡ ಬೇರೆ ಯಾವ್ದೋ ಬಿ ಬಿ ಎಂ ಪಿಲಿ ಕೆಲಸ ಮಾಡ್ತಾನೆ ಅಂತ ಹೇಳ್ತೈತಿ. ಏನು ಕೆಲಸ ಮಾಡ್ತಾರಪ್ಪ, ಯಾವ ಏರಿಯಾ ಅಂತ ಹೇಳೋದೀಗ? ಹಾಂ, ಆ ಏರಿಯಾದವ್ರು ಯಾರನ್ನ ಗೊತ್ತಿದ್ರೆ ಇವ್ರಿಗೆ? ಹಾಂ, ಏನು ಮಾಡೋದೀಗ?
ಅಯ್ಯೋ ಹೇಳಿ ಸರ್, ಯಾವ ಏರಿಯಾ ಅಂತ. ಯಾ ಅಲ್ಲ, ನಿಮ್ದು ಏರಿಯಾ ಹೇಳಲಿಕ್ಕೆ ಯಾಕೆ ಇಷ್ಟೊಂದು ಸಂಕೋಚ ಪಡ್ತೀರಾ? ನೀವು ಪೊಲೀಸ್ ಆಗಿ ಎಷ್ಟು ಗತ್ತಿಂದ ಇರ್ಬೇಕು. ಹಾ, ನೀವು ಏನ್ ಸರ್ ಈ ತರ ಎದುರ್ಕೊಳ್ಳೋ ತರ ಇದೀರಲ್ಲ? ಹಾ, ಏನೋ ಕೇಳಬಾರ್ದು ಕೇಳಿದ್ರೆ ಲಕ್ಷ್ಮೀಂದ ಹಕ್ಕ ಅನ್ನೋ ತರ. ಬೇಗ ಹೇಳಿ. ಅಯ್ಯೋ, ಏ ಏನ್ನಕ ಹಿಂಗ್ ಕೇಳ್ತಾ ಇದ್ದೀರಾ? ಅಪ್ಪ, ಯಾವ ಏರಿಯಾ ಅಂತ ಹೇಳಿ ಹೇಳು. ಹಾ, ಏನು ಇವ್ರಿಗೇನು ಗೊತ್ತಿಲ್ಲ ನೀವಿರೋ ಏರಿಯಾ ಹೇಳು.
ಅದು ನಮ್ಮದು ಇದು ಗೊರಗುಂಟೆಪಾಳ್ಯ, ಗೊರಗುಂಟೆಪಾಳ್ಯ ಏರಿಯಾ ನಮ್ಮದು ಸ್ಟೇಷನ್ ಇರೋದು. ಹಾಂ,
ಗೊರಗುಂಟೆಪಾಳ್ಯನಾ? ಅಯ್ಯೋ, ಅಲ್ಲೇನೆ ನಮ್ಮ ಅತ್ತೆರು ಅಲ್ಲೇ ಇರೋದು. ಹ್ಮ್, ಅವರಲ್ಲೇ ಹೋಗಿ ಬೆಂಗಳೂರಿಗೆ ಹೋಗಿ ಇಪ್ಪತ್ತೈದು ವರ್ಷ ಆಯ್ತು, ಅಲ್ಲೇ ಸ್ವಂತ ಮನೆ ಕಟ್ಕೊಂಡಿದ್ದಾರೆ ಸರ್. ಹ್ಮ್,
ಹಾಂ, ಅಲ್ಲಿದ್ದಾರ ಅಂದರೆ ಗೊರಗುಂಟೆಪಾಳ್ಯ ಅಂದರೆ ನಮ್ಮದು ಅಲ್ಲೇ ಅಲ್ಲ, ಅದು ಸ್ವಲ್ಪ ಆಚೆ ಈಚೆ ಆಗ್ತೈತೆ, ಅದೆಲ್ಲ ನಿಮ್ಗೆ ಅರ್ಥ ಆಗಲ್ಲ ಬಿಡಿ. ಹಾಂ,
ಅಂದ್ರೆ ನಿಮ್ಮ ಹೆಸರು ನಾಗರಾಜ್ ಅಂತ ಅಲ್ವಾ? ಸರಿ ಆಯ್ತು ಸರ್. ಅಲ್ಲಿ ನಮ್ಮ ಅತ್ತೆಯವ್ರನ್ನ ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಹಾ, ಅವರು ಪೊಲೀಸ್ ಸ್ಟೇಷನ್ ಎಲ್ಲ ಗೊತ್ತು ನಮ್ಮ ಅತ್ತೆ ನಮ್ಮ ಮಾವನಿಗೆ. ಹಾ, ಅವರು ಒಂದ್ ಸ್ವಲ್ಪ ರಾಜಕೀಯ ಅದು ಇದು ಅಂತ ಹೇಳಿ ಓಡಾಡ್ತಾರೆ. ಹ್ಞೂ ಬಿಗ್ರೆ, ನಮ್ಮ ಲಸ್ಮಕ್ಕ ನಮ್ಮ ಲಸ್ಮಕ್ಕನ ಸಂಬಂಧಿಕರು ದೊಡ್ಡ ದೊಡ್ಡ ಕೆಲಸದಾಗಿದ್ದಾರೆ. ಅವ್ರ ಅತ್ತೆಯರು ಅಲ್ಲೇ ಇದಾರಂತೆ. ಏನೋ ರಾಜಕೀಯ ಮಾಡ್ಕೊಂಡು ಅವ್ರ ಮಾವ ಇವಾಗ ದೊಡ್ಡ ಮನೆ ಕಟ್ಟೈತಂತೆ ಅಲ್ಲೇನೆ. ಹಾ ಹೇಳ್ರಿ,
ಹೌದಾ? ಅವ್ರ ಹೆಸ್ರೇನಮ್ಮ?
ಅವ್ರ ಹೆಸರು ಸುರೇಶ್ ಅಂತ. ಹ್ಮ್ ಗೊತ್ತಾ ನಿಮಗೆ?
ಸುರೇಶ? ಅಯ್ಯೋ, ತುಂಬ ಜನ ಇದ್ದಾರೆ ಕಣಮ್ಮ, ಆದರೆ ನಮಗೆ ಅವ್ರ ಪರಿಚಯ ಎಲ್ಲ ಇಲ್ಲಮ್ಮ. ನಮಗೆ ಎಮ್ ಎಲ್ ಎ ಎಂ ಪಿಗಳು ಅಷ್ಟೇ ಗೊತ್ತು. ಇನ್ನು ಸಣ್ಣ ಸಣ್ಣ ರಾಜಕೀಯ ವ್ಯಕ್ತಿಗಳನ್ನ ನಾವು ಯಾಕೆ ಮಾತಾಡ್ಸಕ್ಕೆ ಹೋಗೋಣ ಹೇಳು? ಯಾವಾಗಲಾದ್ರೂ ಬಂದಿದ್ರು ಬಂದಿರ್ಬೋದೇನೋ, ಹೇಳೋಕ್ಕಾಗಲ್ಲ. ನಾವೆಲ್ಲ ಹೆಸರನ್ನ ನೆನ್ಪಿಟ್ಕೊಂಬಕ್ಕಾಗಲ್ಲ. ಹಾಂ, ಸರಿ ಸರಿ, ಆಯಿತು, ಊಟ ಮಾಡೋಣ ನಡೀರಿ.
ಸರ್, ನಿಮ್ದು ಫೋನ್ ನಂಬರ್ಗೆ ಕೊಟ್ಟು ಹೋಗಿ ಸರ್. ನಮ್ದು ಏನಾದ್ರೂ ಇದ್ರೆ ಕಾಲ್ಗೆ ಮಾಡ್ತೀವಿ, ಏನಾದ್ರೂ ತೊಂದರೆಗೆ ಆದ್ರೆ ನಿಮ್ದಕ್ಕೆ ಸಹಾಯ ಮಾಡ್ತೀರಾ ಅಲ್ವಾ ಸರ್? ಅಯ್ಯೋ ಅಕ್ಕ, ಬಾನು ಅಕ್ಕ, ಅವರೇ ಬೇರೆ ಸ್ಟೇಷನ್, ಇಲ್ಲೇ ಬೇರೆ. ನಿಮ್ಗೇನೋ ತೊಂದರೆ ಆದ್ರೆ ಇಲ್ಲೇ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕು. ಇವ್ರು ಅಲ್ಲಿಂದ ನಾ ಇಲ್ಲಿಗೆ ಬರಕ್ಕಾಗಲ್ಲ. ಹಾ, ನಿಮ್ಗೆ ಅದೆಲ್ಲ ರೂಲ್ಸ್ ಕಾನೂನು ಎಲ್ಲ ನಂಗೆ ಗೊತ್ತಿಲ್ಲ, ಸುಮ್ಮನೆ ಇರ್ರಿ. ಬೇಕು ಅಂದ್ರೆ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ನನ್ನ ಹತ್ರ ಹೇಳ್ರಿ, ನಾನು ಎಲ್ಲಿಗೆ ಹೋಗ್ಬೇಕು ಅಂತ ನಾನೇ ಹೇಳ್ತೀನಿ. ಹಾ, ಸುಮ್ಮನೆ ಅವ್ರನ್ನ ತಲೆ ತಿನ್ಬೇಡ್ರಿ ನಮ್ಮಪ್ಪ ಇನ್ನ. ಆಯ್ತು ಬಿಡಮ್ಮ, ತಲೆ ತಿಂಬಲ್ಲ. ಏನೋ ನಮ್ಮೂರಾಗೆ ಒಬ್ರು ಪೊಲೀಸ್ನವ್ರು ಬಂದ್ರಲ್ಲ ಅಂತೇಳಿ ನಮಗೂ ಸಂತೋಷ ಆಯ್ತು. ಹಾ, ಇನ್ನೊಬ್ರು ಯಾರೋ ಬಂದಿದ್ದಾರೆ, ಹೊರಗಡೆ ನಿಂತಿದ್ದಾರೆ. ಇರ್ರಿ, ಕರಿತೀನಿ.
ಹೊರಗಡೆ ನಿಂತಿದ್ದಾರಾ? ಯಾರದು? ಹಾಂ, ಯಾರಮ್ಮ?
ಸರ್, ಅದು ನಮ್ಮ ಏರಿಯಾದ ಪೊಲೀಸ್ ಇನ್ಸ್ಪೆಕ್ಟರ್ ಸರ್. ಹಾ, ನಮ್ಮ ಲಸ್ಮಕ್ಕೂ ಒಂದ್ ಸ್ವಲ್ಪ ಪರಿಚಯ ಅವರು, ಅದಕ್ಕೇನೆ ಅವರು ಏನೋ ಕೆಲ್ಸದ ಮೇಲೆ ಬಂದಿದ್ರಂತೆ ಇಲ್ಲಿಗೆ. ಅದಕ್ಕೆ ಬರ್ರಿ, ನಮ್ಮ ಜಯಮ್ಮ ಬೀಗ್ರೂಟ ಮಾಡ್ಯವಳೆ, ಊಟ ಮಾಡ್ಕೊಂಡು ಹೋಗಿರಂತೆ ಅಂತನ ಹೇಳಿದ್ಲಂತೆ. ಬಂದವ್ರೆ, ಹೊರಗಡೆ ಇದ್ದಾರೆ. ಲಸ್ಮಕ್ಕ, ಕರಿ ಅವ್ರನ್ನ, ಒಳಕ್ ಬರ್ಲಿ ಮೇಡಮ್ನ.
ಏನೋ ಪೊಲೀಸಾ?
ಅಲ್ಲ, ನೀವೇನ್ ಸರ್ ಪೊಲೀಸ್ ಅಂದ ತಕ್ಷಣ ನಾ ಕಳ್ಳರು ಬಿ ಎದರ್ಕಣಂಗೆ ಎದರ್ಕಂತ ಇದ್ದೀರಾ? ಹಾ, ನೀವು ಪೊಲೀಸೇನೆ. ಅವರು ಇಲ್ಲೇ ಏನೋ ಕೆಲ್ಸದ ಮೇಲೆ ಬಂದಿದ್ರಂತೆ. ಬರ್ರಿ, ನಮ್ಮ ಜಯಮ್ಮ ಇವತ್ತು ಮಟನ್ ಊಟ ಹಾಕಿಸ್ತಾಳೆ, ಬೀಗ್ರೂಟನ. ಅಲ್ಲಿಗೆ ಅವ್ರ ಬೀಗ್ರುನು ಪೊಲೀಸೇನೆ, ಬರೀ ಮಾತಾಡ್ಸ್ಕೊಂಡ್ ಬರೀವ್ರಂತೆ ಅಂತನ ಫೋನ್ ಮಾಡಿ ಹೇಳಿದ್ದೆ. ಆ, ಬರ್ತೀನಿ ಅಂತ ಹೇಳಿದ್ರು. ಹ್ಮ್, ಹೊರಗಡೆ ಇದ್ದಾರೆ ಅನ್ಸುತ್ತೆ. ಆ, ಕರಿತೀನಿ ಇರ್ರಿ. ಹಾ, ಅಯ್ಯೋ ಲಕ್ಷ್ಮೀ ಹಾಕ, ಬೇಗ ಕರಿ ಆ ಮೇಡಮ್ಗೆ. ಎಷ್ಟೊತ್ತಂತ ಹೇಳಿ ಅಲ್ಲೇ ಇರ್ತಾರೆ ಹೇಳು. ಹಾ, ಓ, ವಿಜಯಲಕ್ಷ್ಮಿ ಮೇಡಮ್, ವಿಜಯಲಕ್ಷ್ಮಿ ಮೇಡಮ್, ಬನ್ನಿ ಒಳಗಡೆ. ಹಾ, ಬನ್ನಿ. ಹಾ, ನಿಮಗೆ ಪರಿಚಯ ಇರ್ಬೋದು, ಇವರು ಪೊಲೀಸ್ ಅಂತ, ಇವರು ಇನ್ಸ್ಪೆಕ್ಟರ್ನೇ. ಬನ್ನಿ, ಮಾತಾಡ್ಸ್ ಬನ್ನಿ. ಹಂಗೆ ನಮ್ಮ ಜಯಮ್ಮನೂ ಬೀಗ್ರೂಟ ಮಾಡಿದ್ದಾಳೆ, ಊಟ ಮಾಡ್ಕೊಂಡು ಹೋಗಿರಂತೆ. ಬರ್ರಿ. ಹಾ, ಇನ್ನೇನೆಲ್ಲ ಆಗಿದೆ ಅಂತೆ, ಬರ್ರಿ ಒಳಕ್ಕೆ. ಅಯ್ಯೋ ಜಗ್ಗು, ಇದೇನಿದು ಈ ಒಕ್ಕಯ್ಯ ಯಾರೋ ಪೊಲೀಸ್ನ ಕರೆಸ್ತೈತಿ. ಹಾ, ನಾವು ಪಕ್ಕ ಸಿಗಾಕಂತೀವಿ ಅನ್ಸುತ್ತೆ. ಈಗ ಏನ್ ಮಾಡೋದು?
ಅಯ್ಯೋ, ಈ ಲಸ್ಮಕ್ಕಯ್ಯ ಭಾರಿ ಕಿಲಾಡಿ. ಈ ಒಕ್ಕಂತಾಗೆ ಈ ಒಕ್ಕೈಗೆ ಒಂದ್ಸಲ ಅನುಮಾನ ಬಂದರೆ ಆ ಒಕ್ಕ ಏನಾದರೂ ಮಾಡಿ ಕಂಡಿಡಿದೆ ಬಿಡಲ್ಲ. ಅಯ್ಯೋ ನಮ್ಮಮ್ಮಯ್ಯ, ಇವು ಅಕ್ಕನ ಯಾಕಪ್ಪ ಕರೀತು ಇಲ್ಲಿಗೆ?
ಅಯ್ಯೋ ಬಾಯಿ ಮುಚ್ಚ್ರಿ, ಹಂಗ್ಯಾಕೆ ಬಾಯಿ ತೆಕ್ಕೊಂಡಿರ? ನಿಮ್ಮ ಬಾಯಿ ತೆರ್ಕೊಂಡು ನೋಡಿ ಎದ್ರಕೊಂಡಿರೋದು ನೋಡಿದ್ರೆ ಅವ್ರಿಗಿನ್ನ ಅನುಮಾನ ಬರುತ್ತೆ. ಸ್ವಲ್ಪ ಧೈರ್ಯವಾಗಿರಿ, ಏನೂ ಆಗಲ್ಲ. ನಮಸ್ಕಾರ ಲಕ್ಷ್ಮಿ ಅವರೇ. ಹಾ, ಏನೋ ಬೀಗ್ರೂಟ ಅದು ಇದು ಅಂತ ಹೇಳಿದ್ರಿ, ನಮಗೂ ಅರ್ಜೆಂಟ್ ಕೆಲಸ ಇತ್ತು, ಆದ್ರೂ ನೀವು ಅಷ್ಟು ಪ್ರೀತಿಯಿಂದ ಕರೆದ್ರಿ ಅಂತ ಬಂದ್ವಿ. ಹ್ಮ್, ಡ್ಯೂಟಿಲಿ ಬೇರೆ ಇದ್ವಿ. ಅಯ್ಯೋ ಪರವಾಗಿಲ್ಲ, ಬನ್ನಿ ಮೇಡಮ್, ಒಂದು ಐದು ನಿಮಿಷ. ಹಾ, ಇವರೇನ ಇನ್ಸ್ಪೆಕ್ಟ್ರು? ನಮಸ್ಕಾರ ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ನಾಗರಾಜ್ ಅಂತ ಮೇಡಮ್. ನಿಮ್ಮ ಹೆಸರು?
ನನ್ನ ಹೆಸರು ಇನ್ಸ್ಪೆಕ್ಟರ್ ವಿಜಯಲಕ್ಷ್ಮಿ ಅಂತನ. ಹಾ, ಇದೇ ಏರಿಯಾದು ನಾನು ಇನ್ಸ್ಪೆಕ್ಟ್ರು ನಾನೇನೆ. ನಿಮ್ದು ಯಾವ ಏರಿಯಾ?
ನನ್ನ ನಮ್ಮದು ಅದು ನಮ್ಮ ಬೆಂಗಳೂರು ಏರಿಯಾ ಮೇಡಮ್. ನಮ್ಮದು ಈ ಕಡೆ ಅಲ್ಲ, ನಮ್ಮದು ಬೆಂಗಳೂರು ಬೆಂಗಳೂರು.
ಬೆಂಗಳೂರಾ? ಯಾವ ಏರಿಯಾ ಸರ್? ಬೆಂಗಳೂರಲ್ಲಿ ನನ್ನ ಬ್ಯಾಚರು ತುಂಬಾ ಜನ ಇದ್ದಾರೆ. ಹಾ, ಯಾವ ಏರಿಯಾ ಅಂತ ಹೇಳಿ.
ಅದು ಅದು ಯಾವ?
ಅಯ್ಯೋ, ಏರಿಯಾ ಹೇಳಕ್ಕೆ ಯಾಕೆ ಸರ್ ಚಡ್ಪಡಿಸ್ತಾ ಇದ್ದೀರಾ? ಹಾ, ಯಾಕೆ ನಿಮ್ಮ ಏರಿಯಾ ನಿಮ್ಗೆ ಮರ್ತೋಯ್ತಾ? ಹಿಂಗೆ ಮೇಡಮ್, ಅವಾಗಿಂದ ಒಂಥರ ಈ ಬೈದಲ್ಲೇ ಇದ್ದಾರೆ. ನೀವು ನೋಡಿ ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ. ಹಾ, ಪೊಲೀಸ್ ಅಂದ್ರೆ ಹಿಂಗಿರ್ಬೇಕು, ಗತ್ತಾಗಿ ಗಡತ್ತಾಗಿ ಮಾತಾಡ್ಬೇಕು ಧೈರ್ಯವಾಗಿ, ಅಲ್ವಾ ಮೇಡಮ್?
ಹಂಗಲ್ಲ ಮೇಡಮ್, ಅದು ಗೊರ್ವ ಗೊರಗುಂಟೆಪಾಳ್ಯ ಸ್ಟೇಷನ್ನು ಮೇಡಮ್ ನಮ್ಮದು.
ಹೌದಾ? ನನ್ನ ಫ್ರೆಂಡ್ ಒಬ್ರು ಅಲ್ಲೇ ಇನ್ಸ್ಪೆಕ್ಟರ್ ಆಗಿದಾರಲ್ಲ, ಅವ್ರ ಹೆಸರು ರಶ್ಮಿ ಅಂತನಾ? ನೀವು ಅದೇ ಸ್ಟೇಷನ್ ಆಗಿ ಇದ್ದೀರಾ?
ಲೇ ವಿಮಲಾ, ನಾವು ಪಕ್ಕ ಸಿಗಾಕಂತೀವಿ. ಆ ಏರಿಯಾದಾಗೆ ಇನ್ಸ್ಪೆಕ್ಟ್ರ್ ಇವ್ರ ಫ್ರೆಂಡ್ ಅಂತೆ. ಈಗ ಏನೇ ಮಾಡೋದು, ಏನು ಹೇಳೋದೀಗ? ಅಯ್ಯಯ್ಯೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.